ಇವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಗುರುಮೂರ್ತಿಯವರ ನೇತೃತ್ವದ ಬೃಹದಾಕಾರವಾಗಿ ಇಡೀ ರಾಜ್ಯದಾದ್ಯಂತ ಬೆಳೆದಿರತಕ್ಕಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಿರಿಯ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರು, ಸಂಘಟನೆಯ ಹೋರಾಟಗಾರರು, ರಾಜಕೀಯದ ಧುರೀಣರು ಆದಂತಹ ನಾವು ಈರಣ್ಣವ್ರನ್ನ ಇವತ್ತು ನಮ್ಮ ರಾಮು ಅವರು ಅವರಿಗೆ ಆಶೀರ್ವಾದ ತೊಗೊಂಡೋಗೋಕ್ಕೆ ಇವತ್ತು ಭೇಟಿ ಮಾಡಿದ್ದೀವಿ. ನನ್ನೂ ಕೂಡ ಬರೇಳಿದರು. ಹಾಗೆ ರಾಮು ಅವರ ಜೊತೆಯಲ್ಲಿ ನಾನು ಕೂಡ ಇವತ್ತು ಬಂದು ನಮ್ಮ ಹಿರಿಯರಾದಂತಹ ಈರಣ್ಣವರ ಆಶೀರ್ವಾದವನ್ನು ರಾಮು ಅವರಿಗೆ ಇರಲಿ ಅಂತ ಅಂದ್ಬಿಟ್ಟು ನಾನು ಹಾರೈಸ್ತಾ, ಜೊತೆಗೆ ನಮ್ಮ ಈ ಒಂದು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಂಘಟನೆ ಈಗ ತಾನೇ ಪ್ರಬಲವಾಗಿ ಬೆಳೀತಾ ಇದೆ. ಅದಕ್ಕೆ ಉತ್ತಮವಾದಂಥ ಒಬ್ಬರು ಯುವಕರು ಬೇಕಾಗಿತ್ತು, ಹೋರಾಟಗಾರರು ಬೇಕಾಗಿತ್ತು, ವಿಚಾರವಂತರು ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸಮಿತಿಯ ಎಲ್ಲ ರಾಜ್ಯದ ಹಿರಿಯ ನಾಯಕರು ಸೇರಿ ಸೂಕ್ತವಾದ ವ್ಯಕ್ತಿಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಚಾಲಕರಾಗಿ ರಾಮು ಅವರನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಾನು ಕೂಡ ಈ ಒಂದು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿಯನ್ನು ವಹಿಸಿಕೊಂಡು ಈ ಒಂದು ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು, ಈ ಸಂಘಟನೆಯನ್ನು ಅತ್ಯುನ್ನತವಾಗಿ ನಮ್ಮ ಸಮುದಾಯಕ್ಕೆ ತಲುಪಿಸ್ತಕ್ಕಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ಈ ಗ್ರಾಮಾಂತರ ಜಿಲ್ಲೆಯ ತಾಲೂಕು, ಹೋಬಳಿ, ಗ್ರಾಮ ಶಾಖೆಯ ಎಲ್ಲ ಸಮುದಾಯದ ಬಂಧುಗಳು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ನಾಯಕರುಗಳು ರಾಮು ಅವರಿಗೆ ಸಹಕಾರವನ್ನು ಕೊಡಬೇಕು. ರಾಮು ಅವರ ಜೊತೆಯಲ್ಲಿ ನಾನು ಕೂಡ ಇದ್ದೀನಿ. ಹಾಗಾಗಿ ಈ ಸಂಘಟನೆಯನ್ನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಂಘಟನೆ, ನಾಯಕತ್ವ ಗುರುಮೂರ್ತಿಯವರ ನಾಯಕತ್ವ, ಹಾಗಾಗಿ ಇಡೀ ರಾಜ್ಯದಾದ್ಯಂತ ಇದು ಪ್ರಬಲವಾಗಿ ಬೆಳೀತಕ್ಕಂತಹ ಸಂಘಟನೆ ಇವತ್ತು ಸಮುದಾಯದ ಮನೆ ಮನೆಗೆ ತಲುಪಬೇಕಾಗಿದೆ. ಹಾಗಾಗಿ ಎಲ್ಲ ಗ್ರಾಮಾಂತರ ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಸಮುದಾಯದ ಬಂಧುಗಳು ಸಹಕಾರವನ್ನು ಕೊಟ್ಟು ಸಂಘಟನೆಯನ್ನು ಬೆಳೆಸಬೇಕು ಅಂತ ಅಂದ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ರಾಮ್ ಅವರು ನೂತನವಾಗಿ ಜಿಲ್ಲಾ ಸಂಚಾಲಕರಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ದಲಿತ ಸಂಘರ್ಷ ಸಮಿತಿಯಲ್ಲಿ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಅವರಿಗೆ ಶುಭ ಹಾರೈಸ್ತಿದ್ದೀನಿ. ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆ ದೇವರು ಆರೋ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮತ್ತು ಸಂಘಟನೆಯಲ್ಲಿ ಇವ್ರ ಬಗ್ಗೆ ನಾನು ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದೀನಿ. ಅವರು ಉತ್ತಮ ಕೆಲಸ ಕಾರ್ಯಗಳು, ಯುವಕರು ಒಳ್ಳೆ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ದಾರೆ. ಮತ್ತು ಇನ್ನು ಮುಂದೆನೂ ಮಾಡಲಿ ಅಂತೇಳಿ ನಾನು ಅವರಿಗೆ ತುಂಬ ಹೃದಯದಿಂದ ಅವರಿಗೆ ಆಶೀರ್ವಾದವನ್ನು ಮಾಡ್ತಾಯಿದ್ದೀನಿ. ಅವರು ನಮ್ಮ ಎಲ್ಲ ನಾಲ್ಕು ತಾಲೂಕುಗಳಲ್ಲೂ ಕೂಡ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಎಲ್ಲ ತಾಲೂಕುಗಳು ಕೂಡ ಸಂಚಾರ ಮಾಡಿ ಒಳ್ಳೆಯ ಸಂಘಟನೆಯನ್ನು ಮಾಡಿ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ಆಸೆ ಇದೆ. ಅದೇ ಅಂತ ನಮ್ಮ ಸ್ಟೇಟ್ ಕಮಿಟಿನವರು ಉತ್ತಮವಾದಂಥ ವ್ಯಕ್ತಿಯನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಅದು ಧನ್ಯವಾದವನ್ನು ಅರ್ಪಿಸ್ತೀನಿ. ಇವರ ಬಗ್ಗೆ ಭಾಳ ಒಳ್ಳೆಯ ವಿಚಾರವಂತರು, ಒಳ್ಳೆಯ ತಿಳುವಳಿಕೆಯುಳ್ಳವರು ಮತ್ತು ಸಂಘಟನೆಯಲ್ಲಿ ಭಾಳ ನುರಿತಂಥವ್ರು, ಕೆ ಒಳ್ಳೆಯ ಕೆಲಸಗಾರರು ಮತ್ತು ಇವ್ರ ಬಗ್ಗೆ ಎಲ್ಲ ಒಳ್ಳೆಯ ಹೆಸರಿದೆ. ಹಂಗಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅವ್ರಿಗೆ ಬೆಳಿಬೇಕು, ಉತ್ತಮ ರೀತಿಯಲ್ಲಿ ಸಂಘಟನೆಯಲ್ಲಿ ಬೆಳೆದು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಿ ಸಮಾಜಕ್ಕೆ ಒಳ್ಳೆಯ ಹೆಸರನ್ನು ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತಾಯಿದ್ದೇನೆ.
ಹಿರಿಯ ಹೋರಾಟಗಾರರಾದ ನಮ್ಮ ವೀರಣ್ಣನವರ ಆಶೀರ್ವಾದ ತಗೊಳಕ್ಕೆ ನಾನು ಬಂದಿದ್ದೀನಿ. ಮಾಜಿ ಗ್ರಾಮ ಪಂಚ ಮಾಜಿ ಜಿಲ್ಲಾ ಪಂಚಾಯಿತಿ ವೀರಣ್ಣನವರು ಹಿರಿಯ ಹೋರಾಟಗಾರರು. ನನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನನ್ನ ಗ್ರಾಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕನಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ನಮ್ಮ ಗುರುಮೂರ್ತಿ ಸರ್ ನೇತೃತ್ವದಲ್ಲಿ ಇವತ್ತು ನಾನು ಜಿಲ್ಲಾ ಸಂಚಾಲಕರಾಗಿದ್ದೇನೆ. ಈ ಸಂಘಟನೆನ ಇನ್ನೂ ದೊಡ್ಡ ಮಟ್ಟಕ್ಕೆ ನಾನು ತಗೊಂಡು ಹೋಗ್ತೀನಿ. ಏನು ಈ ನಮ್ಮ ಸಂಘಟನೆನ ಈ ಒಂದು ಈ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಬೆಳೆಸ್ಕೋಬೇಕಂತ ನನಗೊಂದು ನೇಮಕ ದಿನ ಒಂದು ನನಗೆ ಇದು ಕೊಟ್ಟಿದ್ದಾರೆ. ಅದನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನಾನು ಸಂಘಟನೆನ ಬೆಳೆಸ್ತೀನಿ.
ಗಣೇಶನ ನೀರು ನೈರ್ಮಲ್ಯ ಆಗ್ತದೆ, ಜಲಚರಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅದೇ ರೀತಿ ಇನ್ನೊಂದು ಹಬ್ಬದ ವಾತಾವರಣ ನಮಗೆ. ಯಾಕಂದರೆ ಇವತ್ತು ನಮ್ಮ ನೇರಲಘಟ್ಟ ರಾಮು ಅವ್ರಿಗೆ ತಾಲೂಕು ಸಂಚಾಲಕರಿಂದ ಜಿಲ್ಲಾ ಸಂಚಾಲಕರಿಗೆ ಪದೋನ್ನತಿಯನ್ನು ನೀಡಿದ್ದಾರೆ. ಯಾಕೆ ನೀಡಿದ್ದಾರೆ ಅಂದರೆ ಅವ್ರಿಗೆ ಅವರು ಮಾಡಿದಂಥ ಕಾರ್ಯಗಳು, ಬಡವರಿಗೆ ಮಾಡಿದಂಥ ಸಹಾಯಗಳು, ಹೋರಾಟಗಳು ಇವನ್ನೆಲ್ಲ ನೋಡಿ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ನೆಲಮಂಗಲ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ವೀರಣ್ಣವರು ಹಾಗೂ ಹಿರಿಯ ನಾಯಕರಾದ ಬಸಣ್ಣನವರು ಇವರೆಲ್ಲ ಅವರ ಕಾರ್ಯವೈಖರಿಗಳನ್ನು ಗುರುತಿಸಿ ಇವತ್ತಿನ ಪದೋನ್ನತಿ ನೀಡಿ ಜಿಲ್ಲಾ ಸಂಚಾಲಕರು ನೇಮಕ ಮಾಡಿದ್ದಾರೆ. ಅದೇ ರೀತಿ ಆ ಕಾರ್ಯವನ್ನು ನಿಭಾಯಿಸುವ ಶಕ್ತಿ ಅವ್ರಿಗೆ ಐತೆ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರು ಕೂಡ ಗುರುಮೂರ್ತಿಯವರು ಕೂಡ ಅವ್ರಿಗೆ ಪದೋನ್ನತಿ ನೀಡಿ ಇವತ್ತಿನ ದಿನ ಪ್ರ ನಾವೆಲ್ಲರೂ ಸೇರಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ. ಅದರಂತೆ ವೀರಣ್ಣವರು ಸನ್ಮಾನ ಮಾಡಿ ಅವ್ರ ಹಿರಿಯ ನಾಯಕರಿಗೆ ಸನ್ಮಾನ ಮಾಡಿ ಅವ್ರಿಗೆಲ್ಲರಿಗೂ ರಾಮು ಅವ್ರಿಗೆ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಆಮೇಲೆ ರಾಮು ಅವರು ಒಳ್ಳೆ ಸಂಘಟನೆ ಮಾಡ್ತಾರೆ ಜಿಲ್ಲೆಯಲ್ಲಿ, ಯುವಕರನ್ನೆಲ್ಲ ಕರ್ಕೊಂಬಂದು ಹೋರಾಟ ಮಾಡ್ತಾರೆ. ಬಡವ್ರಿಗೆ ಹಾಗೂ ಯಾರಿಗೆ ನಿರ್ಗತಿರಿದ್ದಾರೆ, ದಲಿತರಿಗೆ ಅನ್ಯಾಯ ಆಗಿರೋರಿಗೆ ನ್ಯಾಯ ಕೊಡಿಸ್ತಾರೆ ಅಂತ ಒಂದು ನಂಬಿಕೆ ಇದೆ ನಮಗೆ. ಅವ್ರಿಗೆ ಶುಭವಾಗಲಿ.